ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ Lucky Media Kannada YouTube channel subscribe ಮಾಡಿದ್ರೆ ಅವರಿಗೆಲ್ಲ ಧನ್ಯವಾದ ಹೇಳ್ತಾ, ಯಾರೇನೂ Lucky Media Kannada YouTube channel subscribe ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವೀಕ್ಷಕರೇ, ಇಂದು ಸಿ ಎಂ ಸಿದ್ದರಾಮಯ್ಯನವರಿಗೆ ಡಿ ಡೇ ಅಂತ ಹೇಳ್ಬೋದಾಗುತ್ತೆ. ಸೊ ಮುಖ್ಯಮಂತ್ರಿ ವಿರುದ್ಧ ಆದೇಶ ನೀಡುತ್ತಾ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅನ್ನುವಂಥದ್ದು. ಸೊ ಸಿ ಎಂ ಸಿದ್ದರಾಮಯ್ಯನವರ ವಿರುದ್ಧ ಅಕ್ರಮ ಮೂಡ ಸೈಟ್ ಏನಿದೆಯಲ್ಲ, ಸೊ ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಏನು ಹಂಚಿಕೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಸೈಟ್ಗಳು ಅಕ್ರಮವಾಗಿ ಹಂಚಿಕೆಯಾಗಿದೆ. ಅದರಲ್ಲೂ ಕೂಡ ಸಿ ಎಂ ಸಿದ್ದರಾಮಯ್ಯನವರ ಪತ್ನಿಯಾಗಿರುವಂತಹ ಪಾರ್ವತಿ ಅವರಿಗೆ ಹಂಚಿಕೆಯಾಗಿದೆ. ಅಕ್ರಮವಾಗಿ ಆಯುಕ್ತರ ಮೇಲೆ ಪ್ರಭಾವವನ್ನು ಬಳಸಿ ಅಕ್ರಮವಾಗಿ ಸೈಟ್ಗಳನ್ನ ಹಂಚಿಕೆ ಮಾಡಲಾಗಿದೆ ಅನ್ನುವಂತಹ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮೈಸೂರಿನ ಮೈಸೂರಿನ ನಿವಾಸಿಯಾಗಿರುವಂತಹ ಆರ್ ಟಿ ಐ ಕಾರ್ಯಕರ್ತರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರ್ತಕ್ಕಂತಹ ದೂರಿನ ಅನ್ವಯ ಇಂದು ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ವಿರುದ್ಧ ವಿಚಾರಣೆ ನಡೆಯುತ್ತೆ ಅಂತ ಹೇಳ್ಬೋದು. ಈ ಮುಖಾಂತರ ವಿಚಾರಣೆಗೆ ವಿಚಾರಣೆಗೆ ಸಂಬಂಧಪಟ್ಟಾಗೆ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿ ಸಂತೋಷ್ ಭಟ್ ಅವರ ಪೀಠದಲ್ಲಿ ಈ ಒಂದು ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗೆ ಈ ಒಂದು ಈ ಒಂದು ಕೇಸ್ ಡಿಸ್ಕಸ್ ನಡೀತೆ, ಈ ಒಂದು ಕೇಸ್ ವಿಚಾರಣೆ ನಡೀತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಮೂರ್ತಿ ಸಂತೋಷ್ ಭಟ್ ಅವರೇನಾದರೂ ಈ ಒಂದು ಎಸ್ ಐ ಟಿ ತನಿಖೆಗೆ ಏನಾದರೂ ಆದೇಶ ನೀಡ್ತಾರಾ ಅಥವಾ ಸಿ ಬಿ ಐ ತನಿಖೆಗೆ ಏನಾದರೂ ಆದೇಶ ನೀಡ್ತಾರಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಈ ಮುಖಾಂತರ ಸಿ ಎಂ ಸಿದ್ದರಾಮಯ್ಯನವರಿಗೆ ಇವತ್ತೊಂದು ರೀತಿ ಡಿ ಡೇ ಅಂತ ಹೇಳ್ಬೋದಾಗುತ್ತೆ. ಸೊ ಒಂದು ರೀತಿ ಈ ಮಂಗಳವಾರ ಅನ್ನುವಂಥದ್ದು ಸಿ ಎಂ ಸಿದ್ದರಾಮಯ್ಯನವರಿಗೆ ಮಾಡು ಇಲ್ಲವೇ ಮಡಿ ಅನ್ನುವಂಥದ್ದಾಗಿದೆ. ಕೋರ್ಟ್ನ ಆದೇಶದ ಅನ್ವಯ ಕೋರ್ಟ್ ಏನಾದರೂ ತನಿಖೆಗೆ ಅಸ್ತು ಅಂತ ಏನಾದ್ರು ಹೇಳಿದ್ರೆ ಎಲ್ಲೊಂದ್ ಕಡೆ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಅತಿ ದೊಡ್ಡ ಆಘಾತ ಅಂತ ಹೇಳ್ಬೋದಾಗುತ್ತೆ. ಈ ಮುಖಾಂತರ ಅವರ ರಾಜಕೀಯ ಚಿತ್ರಣ ಕೂಡ ಬದಲಾಗ್ಬೋದು ಅಂತ ಹೇಳ ಹೇಳಲಾಗುತ್ತೆ. ಯಾಕಂದ್ರೆ ಅಧಿಕಾರದಲ್ಲಿರುವಂತಹ ವ್ಯಕ್ತಿಯ ವಿರುದ್ಧ ಏನಾದರೂ ಕೇಸ್ ಅಥವಾ ತನಿಖೆಯನ್ನು ನಡೆಸಬೇಕು ಅಂತಂದ್ರೆ ಆ ಅಧಿಕಾರದಲ್ಲಿರ್ತಕ್ಕಂಥ ವ್ಯಕ್ತಿ ಅಲ್ಲಿಂದ ಹೋಗ್ಬೇಕಾಗುತ್ತೆ. ಇಲ್ಲಾಂದ್ರೆ ಎಲ್ಲೋ ಒಂದ್ ಕಡೆ ಒಂದ್ ಕಡೆ ಏನು ವಿಚಾರಣೆ ನಡೀತಾ ಅಲ್ಲಿ ಪ್ರಭಾವ ಬೀರ್ಲಾಗುತ್ತೆ ಅನ್ನುವಂಥದ್ದು ಅದು ಕಾಮನ್ ಆಗಿರುವಂಥದ್ದು. ಈ ಮುಖಾಂತರ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಏನಾದರೂ ಇಂದು ಕೋರ್ಟಿಂದ ಏನಾದರೂ ಆ ವಿಚಾರಣೆಗೆ ಗ್ರೀನ್ ಸಿಗ್ನಲ್ ಸಿಗುತ್ತಾ ಅಥವಾ ಈ ಒಂದು ಈ ಒಂದು ಅರ್ಜಿಯನ್ನು ಈ ಒಂದು ಅರ್ಜಿಯನ್ನು ವಜಾ ಮಾಡ್ತಾರಾ ಅನ್ನುವಂಥದ್ದು ನೋಡಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ಈ ಒಂದು ಅರ್ಜಿ ಏನು ವಿಚಾರಣೆ ನಡೆಸಬೇಕು ಅನ್ನುವಂಥ ಅರ್ಜಿ ಏನಾದ್ರು ವಜಾ ಆಯಿತು ಅಂದರೆ ಸಿ ಎಂ ಸಿದ್ದರಾಮಯ್ಯನವರು ಸೇಫ್ ಅಂತ ಹೇಳ್ಬೋದಾಗುತ್ತೆ. ಇನ್ ಕೇಸ್ ಏನಾರು ಅವರ ವಿರುದ್ಧವಾಗಿ ನ್ಯಾಯಮೂರ್ತಿ ಸಂತೋಷ್ ಭಟ್ ಅವರ ಪೀಠದಲ್ಲಿ ಏನು ವಿಚಾರಣೆ ನಡೀತಿದೆಯಾ ಮೂಡ ಹಗರಣ ಕೇಸ್ಗೆ ಸಂಬಂಧಪಟ್ಟಾಗೆ, ಇನ್ ಕೇಸ್ ಅವರೇನಾದ್ರು ಎಸ್ ಐ ಟಿ ತನಿಖೆ ಮಾಡಿ ಅಥವಾ ಸಿ ಬಿ ಐ ತನಿಖೆ ಮಾಡಿ ಇನ್ನಿತರೆ ನ್ಯಾಯಾಂಗ ತನಿಖೆಗೆ ಏನಾದ್ರು ಒಳಪಡಿಸ್ತು ಅಂತಂದ್ರೆ ಅತಿ ದೊಡ್ಡ ಹಿನ್ನಡೆ ಅಂತ ಹೇಳ್ಬೋದು ಸಿ ಎಂ ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟಾಗೆ. ಈ ಮುಖಾಂತರ ಅವರ ಕುರ್ಚಿ ಏನಾದರೂ ಉಳಿಯುತ್ತಾ ಅಥವಾ ಕುರ್ಚಿ ಏನಾದರೂ ಹೋಗುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಬಿಜೆಪಿ ಮತ್ತು ಜೆ ಡಿ ಎಸ್ನ ಪ್ರತಿತಂತ್ರಗಳನ್ನು ಕೂಡ ಹೂಡ್ತಾ ಇದ್ರೆ ಅವರನ್ನ ತೆಗೆದು ಹಾಕುವಂತಹ ಪ್ರಯತ್ನದಲ್ಲಿ ಮೈಸೂರು ಚಲೋ ಚಳುವಳಿ ನಡೀತಾ ಇದೆಯಾ? ಮೈಸೂರು ಚಲೋ ಚಳುವಳಿಯ ಮೈಸೂರು ರೀಚ್ ಆಗೋಷ್ಟ್ರಲ್ಲಿ ನಾವು ಸಿ ಎಂ ಸಿದ್ದರಾಮಯ್ಯನವರು ಇಳಿತಾರೆ ಅಂತ ಹೇಳ್ತಾ ಇದ್ದಾರೆ.
ಅದರಲ್ಲೂ ಕೂಡ ಬಿಜೆಪಿ ನಾಯಕರು ನಾವು ಮೈಸೂರು ರೀಚ್ ಆಗೋ ಅಷ್ಟೊತ್ತಿಗೆ ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಕಾದ್ ನೋಡಬೇಕಾಗುತ್ತೆ ಏನಂತ ಏನು ಏನು ನಡೀತೆ ಅನ್ನುವಂಥದ್ದು. ಸೊ ಸಿ ಎಂ ಸಿದ್ದ ಸಿದ್ದರಾಮಯ್ಯ ಮತ್ತು ಅವರ ಪತ್ನಿ ಪಾರ್ವತಿ ಅವರನ್ನು ಸೇರಿಕೊಂಡು ಐದು ಐದು ಜನರ ವಿರುದ್ಧ ಎಸ್ ಐ ಟಿ ತನಿಖೆಯನ್ನು ನಡೆಸುವಂತೆ ಕೋರಿ ಸಲ್ಲಿಸಿರ್ತಕ್ಕಂತಹ ದೂರಿನ ಅನ್ವಯ ಇಂದು ವಿಚಾರಣೆ ನಡೀತಿದೆ. ಈ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಡಿ ಡೇ ಅಂತ ಹೇಳ್ಬೋದಾಗುತ್ತೆ. ಅವರು ಸೇಫ್ ಆಗ್ತಾರಾ ಅಥವಾ ಸಂಕಷ್ಟದ ಸುಳಿಗೆ ಸಿಲುಕ್ತಾರಾ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ. ಸೊ ಯಾರೇನು Lucky Media Kannada YouTube channel subscribe ಮಾಡಿಲ್ಲ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಒಂದು ಒಂದು ಪ್ರಯತ್ನಕ್ಕೆ ಅಂತ ಹೇಳ್ತಾ thank you so much.